ಈ ದಿವಸ ಪತ್ರಿಕಾಗೋಷ್ಠಿ ಕರೆದಿರೋ ವಿಷಯ, ಕಾಂತರಾಜು ವರದಿಯನ್ನು ಜಾರಿ ಮಾಡಬೇಕು ಸರ್ಕಾರ ಅಂತ ಒತ್ತಾಯ ಮಾಡೋದಕ್ಕೆ ನಾವು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಯಾಕೆಂದರೆ 158 ಕೋಟಿ ಸರ್ಕಾರ ಏನು ಜನಗಳ ದುಡ್ಡನ್ನ ಖರ್ಚು ಮಾಡಿದ್ದಾರೆ ಸರ್ಕಾರ. 158 ಕೋಟಿ ಸಾಮಾನ್ಯ ಹಣ ಇಲ್ಲ. ಅದನ್ನು ಖರ್ಚು ಮಾಡಿ ವರದಿ ರೆಡಿ ಮಾಡಿ ಈಗ ಅವ್ರ ಮೇಲೆ ಇವ್ರು ಹೇಳಿ, ಇವ್ರ ಮೇಲೆ ಅವ್ರು ಹೇಳ್ಕೊಂಡು ಈಗ ಸುಮ್ಮನೆ ಕಾಲಹರಣ ಮಾಡಿಕೊಂಡು ಏನು ವರದಿಗಳಾಗಿದ್ದಾವೆ ಎಲ್ಲಾನು ಸೈಡ್ ಮೂಲೆಗೆ ಹಾಕೋದು. ಇವರು ವರದಿ ಮಾಡೋದು, ಅದು ಮೂಲೆಗೆ ಹಾಕೋದು, ಯಾವುದನ್ನು ಅನುಷ್ಠಾನ ಮಾಡೋದು. ಯಾಕೆ ಸುಮ್ಮನೆ ಹಿಂಗೆ ಯಾಕೆ ವರದಿ ಮಾಡ್ತೀರಾ? ದುಡ್ಡು ಯಾಕೆ ಖರ್ಚು ಮಾಡಿದ್ದೀರಾ? ಈಗ ಈಗ ಹೇಳ್ತಾ ಇದ್ದಾರೆ ಕೆಲವರೆಲ್ಲ, ವೈಜ್ಞಾನಿಕವಾಗಿ ಆಗಿಲ್ಲ ಅವೆಲ್ಲ ಅಂತ. ಅವಾಗ ಏನು ಮಾಡ್ತಾ ಇದ್ರಿ? ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಲ್ಲ, ಅವಾಗ ಹೇಳ್ಬೇಕಾಗಿತ್ತು ನೀವು, ಇದು ವೈಜ್ಞಾನಿಕ ಅಲ್ಲ, ನೀವು ಮಾಡಬೇಡಿ ಅಂತ. 158 ಕೋಟಿ ಖರ್ಚು ಮಾಡೋವರೆಗೂ ಸುಮ್ಮನೆ ಇದ್ದು ಈಗ ವರದಿ ಬಿಡುಗಡೆ ಮಾಡಬಾರ್ದು ಯಾಕೆ? ಯಾಕೆ ಭಯ ಬೀಳ್ತಾ ಇದ್ದಾರೆ? ಏನು ಮುಂದುವರೆದ ಜಾತಿಗಳು ನಮ್ದೆಲ್ಲಿ ಅಸ್ತಿತ್ವ ಕಳೆದೋಗ್ತದೆ ಅಂತ ಭಯ ಬೀಳ್ತಾ ಇದ್ದಾರೆ ಅಂತ ನಮ್ಗಂತೂ ಅನಿಸ್ತಾ ಇದೆ. ಯಾಕೆಂದ್ರೆ ಸಣ್ಣ ಸಣ್ಣ ಜಾತಿಗಳು ಈ ಎಲ್ಲಿ ಮೇಲ್ ಬರ್ತಾರೋ ಅನ್ನೋ ಒಂದು ಭಯಕ್ಕೆ ಅವರು ಆ ಥರ ಅಪೋಸ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಅಪೋಸ್ ಮಾಡಬೇಡಿ. ಯಾರ್ಯಾರು ಮುಂದುವರೆದಿದ್ದಾರೆ, ಮುಂದುವರೆದಿರೋದು ಅಲ್ಲಿ ಏನಿದೆ ಆ ವರದಿನೇ ಇನ್ನ ಬಂದಿಲ್ಲ, ಆವಾಗಲೇ ಅದು ಮಾಡಬೇಡಿ, ಅದು ಸರಿ ಇಲ್ಲ, ಈ ಥರ ಅಪಸ್ವರಗಳು ಸ್ಟಾರ್ಟ್ ಆಗಿದ್ದಾವೆ. ಯಾವುದೇ ಅಪಸ್ವರಗಳು ನಾವು ಒಪ್ಪೋದಿಲ್ಲ. ಈ ಮಾಡದೇ ಇದ್ರೆ ಉಗ್ರ ಹೋರಾಟ ಅಂತೂ ನಾವು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದಿಂದ ಏನು ಫ್ರೀಡಂ ಪಾರ್ಕಲ್ಲಿ ಸುಮಾರು ಒಂದು 50,000 ಜನ ಸೇರಿಸಿ ಉಗ್ರ ಹೋರಾಟ ಮಾಡ್ತೀವಿ ಗ್ಯಾರಂಟಿ. ಯಾಕೆ ಅಂತಂದ್ರೆ ವರದಿ ಮಾಡಿರೋದು ಸರ್ಕಾರ, ನಾವೇನೋ ಒಂದು ಬೇರೆಯವರು ಯಾರು ಮಾಡಿದ್ರೆ ಪರವಾಗಿಲ್ಲ. ಏನು ಶಾಶ್ವತ ಆಯೋಗದ ಕಾಂತರಾಜು ವರದಿ ಮಾಡಿದ್ದಾರೆ, ಅದಕ್ಕೆ ಸುಮಾರು ಸುಮಾರು ತಿಂಗಳು ಸುಮಾರು ಟೀಚರ್ಸ್ಗಳನ್ನ ಅದು ಕೂಲಂಕುಷವಾಗಿ ಹಾಕಿದೆ. ಆ ಟೀಚರ್ಸ್ಗಳನ್ನ ಅಪಾಯಿಂಟ್, ಟೀಚರ್ಸ್ ಒಬ್ಬರೇ ಜಾತಿಯವರು ಯಾರು ಇರಲ್ಲ, ಎಲ್ಲ ಜಾತಿಗಳವ್ರು ಇರ್ತಾರೆ, ಅವರೆಲ್ಲ ಮಾಡಿರೋದು. ಒಬ್ಬ ಅವ್ರು ಏನು ಹೇಳೋದು, ಇವರು ಬೇಕಾದಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಂತ. ಬೇಕಾದಂಗೆ ಮಾಡ್ಕೊಳ್ಳೋಕೆ ಟೀಚರ್ಸ್ಗಳು ಎಲ್ಲ ಒಂದೇ ಕೋಮ್ನವ್ರು ಇರ್ತಾರ? ಇರಲ್ಲ. ಎಲ್ಲ ಟೀಚರ್ಸ್ಗಳು ತಗೊಂಡಿದ್ದಾರೆ. ಸಹ 1 ಲಕ್ಷ ಚಿಲ್ಲರೆ ಜನ ಟೀಚರ್ಸ್ಗಳನ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ತಗೊಂಡು ಮಾಡಿರೋದು. ಅದರಿಂದ ಸಂಪೂರ್ಣವಾಗಿ ವರದಿನ ಯಥಾರ್ಥವಾಗಿ ಏನಿದೆ ಅದರಲ್ಲಿ ಅದನ್ನು ಜಾರಿಗೊಳಿಸಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಒತ್ತಾಯ ಮಾಡ್ತಾ ಇದ್ದೀವಿ. ಇದನ್ನ ನೀವು ಮಾಡಿದ ಪಕ್ಷದಲ್ಲಿ ನಾವು ಇನ್ನೊಂದು 15 ದಿವಸ ತಿಂಗಳು ನೋಡಿ ಇದಕ್ಕೆ ಒಂದು ರೂಪುರೇಷೆಗಳನ್ನ ಇಡೀ ರಾಜ್ಯಾದ್ಯಂತ ನಮ್ಮ ಮಡಿವಾಳರೆಲ್ಲ ಸೇರಿಸಿ ನಮ್ಮ ಮಡಿವಾಳರದೇ ನಾವು ಒಗ್ಗಟ್ಟಾಗಿ ನಾವು ಒಂದು ಫ್ರೀಡಂ ಪಾರ್ಕಲ್ಲಿ ನಾವು ಇದರ ಬಗ್ಗೆ ಪ್ರತಿಭಟನೆ ಮಾಡ್ತೀವಿ.